ಎಲ್ರಿಗೂ ಸಹ ನಮಸ್ತೆ. ಹಳ್ಳಿ ಪವರ್ ಶೋ ನಾವು ನೋಡಿದ್ವಿ. ವಿನ್ನರ್ ಯಾರು ಅಂತಲೂ ಹೇಳಿ ಎಲ್ರಿಗೂ ಸಹ ತಿಳಿದಾಗಿದೆ. ವಿನ್ನರ್ ಬಂದು ರಗಡ್ ರಶ್ಮಿ ಅವರು ವಿನ್ ಆಗಿರುವಂಥದ್ದು. ಹಾಗೆ ಘಾಟಿ ಗಾನವಿ ಅವರು ಎರಡನೇ ಸ್ಥಾನವನ್ನು, ರನ್ನರ್ ಅಪ್ ಸ್ಥಾನವನ್ನು ತೆಗೆದುಕೊಂಡಿದ್ದಾರೆ. ಕೆಲವಾರು ಜನರು ಸಹ, ಅನೇಕ ಸಾವಿರಾರು ಜನ ಫ್ಯಾನ್ಸ್ಗಳು ಇದೆಲ್ಲ ಮೋಸ, ಗಾನವಿಯವರೇ ಗೆಲ್ಲಬೇಕಾಗಿತ್ತು, ನಾಲ್ಕು ಸಲ ರಾಣಿ ಪಟ್ಟ ತಗೊಂಡವರು ಅಲ್ಲಿ ಯಾರೂ ಇರಲಿಲ್ಲ, ಗಾನವಿ ಅವರು ನಾಲ್ಕು ಸಲ ರಾಣಿಯಾಗಿದ್ದಾರೆ, ಮತ್ತು ರಗಡ್ ರಶ್ಮಿ ಅವರು ಎರಡು ಸಲ ರಾಣಿಯಾಗಿದ್ದಾರೆ, ಹಾಗಾಗಿ ರಾಣಿ ಹೆಚ್ಚು ಬಾರಿ ರಾಣಿಯಾಗಿರುವಂತಹ ಗಾನವಿಯವರೇ ಈ ಹಳ್ಳಿ ಪವರ್ ವಿನ್ನರ್ ಆಗಬೇಕಾಗಿತ್ತು ಅಂತ ಹೇಳಿ ಹಲವಾರು ಜನ ಮಾತಾಡ್ತಾ ಇದ್ದಾರೆ. ಇದನ್ನ ಮೋಸ ಅಂತಲೂ ಸಹ ಹೇಳ್ತಾ ಇದ್ದಾರೆ. ರಗಡ್ ರಶ್ಮಿ ಅವರ ನಿಜವಾದ ಗೆಲುವು ಏನಂತ ಅಂದರೆ, ನಾವು ಗೋವಾ ಟ್ರಿಪ್ಗೆ ಒಂದು ಅಜ್ಜಿಯನ್ನು ಕರ್ಕೊಂಡು ಬಂದದನ್ನು ನೋಡಿದ್ದೀವಿ. ಅವರ ಮಗ ಇಪ್ಪತ್ತು ವರ್ಷದ ಹಿಂದೆ ಮನೆ ಬಿಟ್ಟು ಹೋದವರು ಇನ್ನೂ ಕೂಡ ಮನೆಗೆ ಬಂದಿರಲಿಲ್ಲ. ಅಂತಹ ಒಂದು ಮಗನನ್ನು ಈ ಹಳ್ಳಿ ಪವರ್ ಶೋ ಏನಿದೆ ಅವರನ್ನು ಕರೆಸಿ ಆ ತಾಯಿಗೆ ಒಪ್ಪಿಸಿದ್ದಾರೆ. ಇದು ಕೂಡ ನಿಜಕ್ಕೂ ಕೂಡ ಇದು ಗಾನವಿಯವರ ನಿಜವಾದ ಗೆಲುವು ಅಂತ ಹೇಳ್ಬೋದು. ಇನ್ನೊಂದು ಕ್ಲಾರಿಟಿ ವಿಚಾರ ಏನಂದರೆ, ರಗಡ್ ರಶ್ಮಿ ಅವರು ಶೋ ಶುರುವಾಗಕ್ಕಿಂತ ಮುಂಚೆಯೇ ಅವರು ಹಳ್ಳಿ ಪವರ್ಗೆ ಬಂದಿದ್ದರು. ಅಲ್ಲಿ ಅಂದಿನಿಂದ ಇಲ್ಲಿಯವರೆಗೂ ಸಹ ಅತಿ ಹೆಚ್ಚು ಟಾಸ್ಕನ್ನು ಆಡಿದ್ದಾರೆ. ಗಾನವಿ ಅವರಿಗಿಂತ ಅತಿ ಹೆಚ್ಚು ಟಾಸ್ಕ್ಗಳಲ್ಲಿ ಮೊದಲನೇ ಸ್ಥಾನವನ್ನು ಪಡ್ಕೊಂಡಿರೋದು ಇಡೀ ಹಳ್ಳಿ ಪವರ್ನಲ್ಲಿ ಮತ್ತಾರು ಅವಲ್ಲ ಮತ್ತಾರು ಅಲ್ಲ, ಅವರೇ ರಗಡ್ ರಶ್ಮಿ ಅವರು. ಇಲ್ಲಿಯವರೆಗೂ ಸಹ ಅತಿ ಹೆಚ್ಚು ಬಾರಿ ಅವರೇ ಟಾಸ್ಕ್ಗಳನ್ನು ವಿನ್ ಆಗಿರುವಂಥದ್ದು. ಈ ರಾಣಿ ಟಾಸ್ಕ್ಗಳಲ್ಲಿ ಎರಡು ಸಲವೂ ಸಹ ಆ ದಿನದ ಟಾಸ್ಕನ್ನು ಮಾತ್ರ ನೋಡಲಾಗಿತ್ತು. ಅದರಲ್ಲಿ ಗಾನವಿ ಅವರು ಗೆದ್ದಿರ್ತಾರೆ. ಆದರೆ ಇಡೀ ಪೂರ್ತಿಯಾಗಿ ಬಂದಿದ್ದಂಥದ್ದು ರಶ್ಮಿ ಅವರು. ಯಾವುದೇ ರೀತಿಯಾದಂತಹ ಮೋಸ ಕೂಡ ಆಗಿಲ್ಲ. ನಾವು ನೋಡ್ತಾ ಇದ್ವಿ ರಗಡ್ ರಶ್ಮಿ ಅವರ ಫ್ಯಾನ್ ಬೇಸ್ ಎಷ್ಟಿತ್ತು ಅಂತ ಹೇಳಿ. ಗಾನವಿ ಅವರು ಸಹ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆದರೆ ಯಾವುದೇ ರೀತಿಯಾದಂತಹ ಮೋಸ ಇದರಲ್ಲಿ ಇಲ್ಲ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋವನ್ನು ಮುಗಿಸೋಣ.